ನಮಸ್ತೆ ಎಲ್ರಿಗೂ, welcome to Competitive Kannadiga. So last ವಿಡಿಯೋದಲ್ಲಿ ಹೇಳ್ದಂಗೆ ಸ್ಟ್ರಾಟಜಿ ವಿಡಿಯೋ SBI clerk ಬಗ್ಗೆ ಹೇಳ್ತೀನಿ ಅಂದಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ SBI clerk ಬಗ್ಗೆ ಮಾತಾಡೋಣ. So before going to first ನೋಡೋಣ ಏನೇನಿರುತ್ತೆ ಅಂತ. ಫಸ್ಟು ಇದರಲ್ಲಿ ನಾನು ಇಂಪಾರ್ಟೆಂಟ್ ಡೇಟ್ಸ್ಗಳನ್ನ ನೋಡ್ತಾ ಹೋಗೋಣ, ಆಮೇಲೆ SBI pre ಬಗ್ಗೆ, ಆಮೇಲೆ SBI mains ಬಗ್ಗೆ ಸ್ಟ್ರಾಟಜಿಗಳನ್ನ ನೋಡ್ತಾ ಹೋಗೋಣ. ಸೊ ಇಂಪಾರ್ಟೆಂಟ್ ಡೇಟ್ಸ್ ಅಂತ ಬಂದಾಗ ಇಲ್ಲಿ ಸೊ SBI clerk confirm ಆಗಿ ಇವಾಗ ಎಕ್ಸಾಮ್ ಟೈಮು ಬಂದಿದೆ, ಅಲ್ಲ ಪ್ರಾಬಬ್ಲಿ 1 ಮಂತು ಇಲ್ಲ ಇನ್ನು. Okay, so prelims admit card ಯಾವಾಗ ಅಂದರೆ ಪ್ರಿಲಿಮ್ಸ್ ಅಡ್ಮಿಟ್ ಕಾರ್ಡು ಇಲ್ಲಿ ಡಿಸೆಂಬರಲ್ಲಿ, ಡಿಸೆಂಬರ್ ಲಾಸ್ಟ್ ವೀಕ್ ಅಂದರೆ ಈ ಮಂತು ಲಾಸ್ಟ್ ವೀಕಲ್ಲಿ ಅಡ್ಮಿಟ್ ಕಾರ್ಡ್ ಬಂತೆ. ಅಡ್ಮಿಟ್ ಕಾರ್ಡ್ ಬಂದು 10 days or maximum 12 to 13 ಡೇಸಲ್ಲಿ ಪ್ರಿಲಿಮ್ಸ್ ಎಕ್ಸಾಮ್ ನಡೆಯುತ್ತೆ. ಅಂದರೆ 7th Jan ಅಂತ ಕನ್ಸಿಡರ್ ಮಾಡೋಣ. ಅಂದರೆ ಫಸ್ಟ್ ವೀಕ್ ಅಂತ ಕನ್ಸಿಡರ್ ಮಾಡಿದ್ರೆ ಸೊ ಜನವರಿನಲ್ಲಿ ಪ್ರಿಲಿಮ್ಸ್ ಇರುತ್ತೆ, ಜನವರಿನಲ್ಲಿ ಪ್ರಿಲಿಮ್ಸ್ ಇರುತ್ತೆ. ಸೊ ಪ್ರಿಲಿಮ್ಸ್ ಆದ ತಕ್ಷಣ ಇವ್ರು ಆ್ಯಕ್ಚುಲಿ SBI best ಏನಂದರೆ ಬೇಗ ಮಾಡ್ತಾರೆ, ಯಾವುದು ಪ್ರೋಸೆಸ್ ತುಂಬ ಸ್ಪೀಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಜನವರಿ ಮುಗಿದ ತಕ್ಷಣ ಇಮಿಡಿಯೇಟ್ 15 ಡೇಸಲ್ಲಿ ರಿಸಲ್ಟ್ ಬಂದು ಮೇನ್ಸು. ಸೊ ಮೇನ್ಸ್ಗೆ ಕ್ವಾಲಿಫೈ ಆಗೋದನ್ನ ಮೇನ್ಸ್ ಎಕ್ಸಾಮ್ನ ಫೆಬ್ರವರಿನಲ್ಲಿ ಕಂಡಕ್ಟ್ ಮಾಡ್ತಾರೆ. ಇಂಪಾರ್ಟೆಂಟ್ ಡೇಟ್ಸು ಫೆಬ್ರವರಿನಲ್ಲಿ ಮೇನ್ಸು, ಪ್ರಿಲಿಮ್ಸು ಜನವರಿನಲ್ಲಿ. ಸೊ ಇದು ಮೇನ್ಸ್ ಅಡ್ಮಿಟ್ ಕಾರ್ಡು ಫೆಬ್ರವರಿ 2024ರಲ್ಲಿ, ಆ್ಯಕ್ಚುಲಿ ಇದು 2024. ಓಕೆ, ಸೊ ಅಡ್ಮಿಟ್ ಕಾರ್ಡ್ ಬಂದ ತಕ್ಷಣ ನೆಕ್ಸ್ಟ್ ಇಮಿಡಿಯೇಟಾಗಿ ವಿದಿನ್ 10 ಡೇಸಲ್ಲಿ ಮೇನ್ಸ್ ಎಕ್ಸಾಮ್ ನಡೆಯುತ್ತೆ, ಅದು ಫೆಬ್ರವರಿನಲ್ಲಿ. ಸೊ ಫೆಬ್ರವರಿ ಆದ ತಕ್ಷಣ ರಿಸಲ್ಟ್ ಬರೋದು ಕೂಡ ಲೇಟ್ ಆಗೋದಿಲ್ಲ. ಸೊ ಫೆಬ್ರವರಿ ಮಾರ್ಚ್ ಅಂತ ಇಟ್ಕೊಳ್ಳೋಣ, ಮಾರ್ಚಲ್ಲಿ ರಿಸಲ್ಟ್ ಬಂದು March end or April first ವೀಕಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ನಡೆಯುತ್ತೆ. ಸೊ ಇದು ಇಂಪಾರ್ಟೆಂಟ್ ಡೇಟ್ಸ್ ಬಗ್ಗೆ. ನೆಕ್ಸ್ಟು ಇವಾಗ ಪ್ರಿಲಿಮ್ಸ್ ಬಗ್ಗೆ ಮಾತಾಡೋದಾದ್ರೆ ಪ್ರಿಲಿಮ್ಸ್ನಲ್ಲಿ ಫಸ್ಟು ಸ್ಟ್ರಾಟಜಿ ಅಂದರೆ ಹೆಂಗೆ ಹೆಂಗೆ ಏನೇನು ಯಾವ ಥರ ಪ್ರಿಪೇರ್ ಆಗೋದು ಅಂತ. ಇವಾಗ ಆಲ್ರೆಡಿ ಪ್ರಿಪೇರ್ ಆಗಿರ್ತೀವಿ, ಬಟ್ ಲಾಸ್ಟ್ ಮಂತ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬಿಗಿನರ್ಸ್ಗಂದರೆ ಇವಾಗ ಪ್ರಿಪ್ರೇಷನ್ ಇವಾಗ ಸ್ಟಾರ್ಟ್ ಮಾಡಿದೆ ಅಂದರೆ ನೋಡೋಣ ಯಾವ್ಯಾವ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅವ್ರಿಗೆ ಹೇಳ್ಬೋದು ಅಂತ. ಬಟ್ ಅದಾದಮೇಲೆ ಇವಾಗ ಮಾಕ್ ಟೆಸ್ಟ್ಗಳು ಯಾವ್ದ್ಯಾವುದು, ಮಾಕ್ ಟೆಸ್ಟ್ ಯಾವ್ದು ರೆಫರ್ ಮಾಡ್ಬೋದು ಅಂತ. ಆಮೇಲೆ ನಾವು ಈ ಉಳಿದಿರೋ ಸಮಯವನ್ನು ಅಥವಾ ಇವಾಗ ಲಾಸ್ಟ್ ಒನ್ ಮಂತ್ ಇಟ್ಕೊಳ್ಳೋಣ, ಸೊ ಅದನ್ನು ಹೇಗೆ ಯೂಟಿಲೈಸ್ ಮಾಡ್ಕೋಬೋದು ಅಂತ ಪ್ರಿಲಿಮ್ಸ್ಗೋಸ್ಕರ.
ಸೊ ಇವಾಗ ಇಲ್ಲಿ prelims exams syllabus English first. English 30 questions ಇರುತ್ತೆ ಟೋಟಲ್ಲು, 30 ಮಾರ್ಕ್ಸು, 20 ಮಿನಿಟ್ಸ್ ಇರುತ್ತೆ. ಸೊ ಇಂಗ್ಲೀಷ್ ಆದಮೇಲೆ ಕ್ವಾಂಟ್ಸ್ ಅಥವಾ numerical ability 35 questions, 35 marks. So ಇದು 20 ಮಿನಿಟ್ಸ್ ಓವರಾಲ್ ಎಲ್ಲದಕ್ಕೂ 20 ಮಿನಿಟ್ಸು. ಸೊ ಇಂಗ್ಲೀಷಿಗೆ ಅಷ್ಟೇ ಟೋಟಲ್ 30 ಮಾರ್ಕ್ಸು. ಸೊ 30 ಕ್ವಶನ್ಸ್ ಇರುತ್ತಲ್ಲ, 30 ಮಾರ್ಕ್ಸು. ಉಳಿದಿದ್ದೆಲ್ಲ ರೀಸನಿಂಗ್ ಮತ್ತು ಕ್ವಾಂಟ್ಸು ಇವೆಲ್ಲ 35 marks, 35 questions, total 35 marks. Okay, total 100 marks paper, 60 minutes, 1 ಅವರಲ್ಲಿ ಇರುತ್ತೆ. ಸೊ ಇವಾಗ ಫಸ್ಟ್ ಆಫ್ ಆಲ್ ನೋಡೋಣ 2022 ಇದ್ರ ಪ್ರಕಾರ ಪ್ರಿಲಿಮ್ಸು 2022ಗೆ ಕಟ್ ಆಫು ಪ್ರಿಲಿಮ್ಸು 64.5 ಬಂದಿತ್ತು. ಸೊ ಓಕೆ, ಇದರಲ್ಲಿ ಟೋಟಲ್ಲು ಕರ್ನಾಟಕ ಟೋಟಲ್ ಪೋಸ್ಟು 2022ನಲ್ಲಿ ಅರೌಂಡ್ 350 ಪೋಸ್ಟ್ ಇತ್ತು. ಓಕೆ, ಸೊ ಇವಾಗ 350 ಪೋಸ್ಟ್ಗೆ ನಮ್ಮ ಕಟ್ ಆಫ್ ಎಷ್ಟು 64.5 ಬಂದಿತ್ತು. ಸೊ ಈ ವರ್ಷ 2023 ಪೋಸ್ಟ್ ಟೋಟಲ್ ಕರ್ನಾಟಕಕ್ಕೆ 450 ಇದೆ. 450 ಇದೆ ಅಂತಂದರೆ cut off around expected so below 64.5 ಅಂತ ಇಟ್ಕೊಳ್ಳೋಣ. ಸೊ ಇದಕ್ಕಿಂತ ಕಮ್ಮಿ, ಬಿಲೋ 64.5 ಅಂತ ಇಟ್ಕೊಂಡಾಗ ಸೊ ಇಲ್ಲಿ ನಮಗೆ ಒಂಚೂರು ಹೆಲ್ಪ್ ಆಗುತ್ತೆ, ಯಾಕಂದರೆ ಪೋಸ್ಟು ಅರೌಂಡ್ 100 ಪೋಸ್ಟ್ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರನೇ ಇರೋ ಟೈಮ್ಗಳನ್ನ ನಾವು ಟೈಮನ್ನು ಚೆನ್ನಾಗಿ ಯೂಟಿಲೈಸ್ ಮಾಡಿಕೊಂಡು ಪ್ರಿಪೇರ್ ಆಗ್ಬೋದು. ಸೊ ಇವಾಗಿನ ತೆಗೆದು ಪ್ರಿಪ್ರೇಷನ್ ಸ್ಟ್ರಾಟಜಿನ ನೋಡೋಣ. ಇದು ಸಿಲೆಬಸ್ ಬಗ್ಗೆ, ಯಾವುದು ಪ್ರಿಲಿಮ್ಸ್ ಬಗ್ಗೆ. ಸೊ ಇಲ್ಲಿ ಇಂಡಿವಿಜುವಲ್ ಆಗಿ ನೋಡೋದಾದರೆ English easy to moderate ಆಗಿರುತ್ತೆ, ಈಸಿ ಟು ಮಾಡ್ರೇಟ್ ಆಗಿರುತ್ತೆ. ಸೊ ಇವಾಗ ಇಲ್ಲಿ RRB ಮತ್ತು RRB ಬರ್ದಿದ್ವಲ್ಲ, ಅದಕ್ಕಿಂತ ಒಂಚೂರು ಹೈ ಲೆವೆಲ್ ಇರುತ್ತೆ, RRB ಕ್ಲರ್ಕ್ಗಿಂತ ಒಂಚೂರು ಹೈ ಲೆವೆಲ್ ಇರುತ್ತೆ. ಸೊ ಕ್ವಾಂಟ್ಸು ಮಾಡ್ರೇಟ್ ಅಂತಲೇ ಇಟ್ಕೊಳ್ಳೋಣ. ಕ್ವಾಂಟ್ಸು ಮಾಡ್ರೇಟ್ ಅಂತಲೇ ಇಟ್ಕೊಂಡ್ರೆ ಇವಾಗ ಇಲ್ಲಿ ಕ್ವಾಂಟ್ಸ್ ಮತ್ತು ರೀಸನಿಂಗಲ್ಲಿ ಏನಾಗುತ್ತೆ, ಕ್ವಾಂಟ್ಸ್ ಮತ್ತು ರೀಸನಿಂಗ್ ಇವೆರಡು ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ಪೀಡ್ ಇಂಪಾರ್ಟೆಂಟ್ ಆಗುತ್ತೆ. ಅದೇ ನಾವು ಇಂಗ್ಲೀಷ್ ಅಂತ ಬಂದಾಗ ಇಲ್ಲಿ ಇಂಗ್ಲೀಷ್ ಅಂತ ಬಂದಾಗ ಇಲ್ಲಿ ಅಕ್ಯುರೇಸಿ ಮ್ಯಾಟ್ರ್ ಆಗುತ್ತೆ. ಸೊ ಇಂಗ್ಲೀಷಲ್ಲಿ ನಾವು ಅಟೆಂಪ್ಟ್ ಜಾಸ್ತಿ ಕೊಡೋದಕ್ಕಿಂತ ಅಕ್ಯುರೇಸಿ ಮೇಲೆ ಕಾನ್ಸಂಟ್ರೇಷನ್ ಇರಬೇಕು. ರೀಸನಿಂಗ್ ಮತ್ತು ಕ್ವಾಂಟ್ಸ್ ಮೇಲೆ ಇವೆರಡರಲ್ಲಿ ಸ್ಪೀಡ್ ಇಂಪ್ರೂವ್ ಮಾಡಿಕೊಂಡ್ರೆ ಇಲ್ಲಿ ಅಕ್ಯುರೇಸಿ ಇರುತ್ತೆ. ಸೊ ಇದ್ರ ಮೇಲೆ ಸ್ಪೀಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಿಕೊಂಡ್ರೆ, ಸೊ ಇದು ಇಂಗ್ಲೀಷ್ ಕ್ವಾಂಟ್ಸ್ ಮತ್ತು ರೀಸನಿಂಗ್ ಬಗ್ಗೆ.
ಸೊ ಇವಾಗ ಸ್ಟ್ರಾಟಜಿ ಅಂತ ಬಂದರೆ ಇಂಗ್ಲೀಷ್ ಬಗ್ಗೆ ಇವಾಗ ಇಂಗ್ಲೀಷಲ್ಲಿ ಬೇಸಿಕ್ ಮಿಸ್ ಇದರಲ್ಲಿ ಇವಾಗ RC ಮತ್ತು ಎರರ್ ಡಿಟೆಕ್ಷನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ 8 to 9 questions ಬಂದರೆ ಇದರಲ್ಲಿ 5 ಕ್ವಶನ್ಸ್ ಬರುತ್ತೆ. ಸೊ ಇಲ್ಲಿ ಪ್ರಿಲಿಮ್ಸಲ್ಲಿ ಏನಾಗುತ್ತೆ ಅಂದರೆ ಪ್ರಿಲಿಮ್ಸ್ ಇಂಗ್ಲೀಷಲ್ಲಿ ಗ್ರಾಮರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರಿಲಿಮ್ಸ್ಗೆ ಸೊ RCನಲ್ಲಿ ರೀಡಿಂಗ್ ಎಬಿಲಿಟಿ ಇವಾಗ daily reading news paper. So ಇದು ಪರ್ಟಿಕ್ಯುಲರ್ ಆಗಿ ಇದೇ ನ್ಯೂಸ್ ಪೇಪರ್ ಓದಬೇಕು ಅಂತೇನಿಲ್ಲ. ಸೊ ಯಾವುದಾದ್ರೂ ಕಂಟಿನ್ಯೂಸ್ ರೀಡಿಂಗ್ ಇರಬೇಕು, ಯಾವುದು ಮಿನಿಮಮ್ 30 ಮಿನಿಟ್ಸ್ ರೀಡಿಂಗ್ ಇರಬೇಕು. ಸೊ ಯಾವುದೋ ನಾವೆಲ್ ಆಗಲಿ ಅಥವಾ ಬುಕ್, ನ್ಯೂಸ್ ಪೇಪರ್ ಯಾವುದೇ ಆಗಲಿ. ಸೊ ಪರ್ಟಿಕ್ಯುಲರ್ಲಿ ಹಿಂದೂ ಅಂತ ಹೇಳ್ತಾರೆ, ಬಟ್ ಹಿಂದೂ ಅಂತಲೇ ಬೇಕಂತಿಲ್ಲ. ಸೊ ಯಾವುದಾದ್ರೂ ನ್ಯೂಸ್ ರೀಡಿಂಗ್ ಹ್ಯಾಬಿಟ್ ಡೆವಲಪ್ ಮಾಡ್ಕೊಂಡ್ರೆ ಸಾಕು. ಪ್ಲಸ್ ಇಂಪಾರ್ಟೆಂಟ್ ಅಂದರೆ ವೊಕ್ಯಾಬ್ಸ್ ರೋಲ್ ಪ್ಲೇ ಆಗುತ್ತೆ. ಸೊ ರಿವಿಷನ್ ತುಂಬ ಇಂಪಾರ್ಟೆಂಟು, ಯಾವುದು ವೊಕ್ಯಾಬ್ಸ್ಗೆ, ವೊಕ್ಯಾಬುಲರಿ. ಸೊ ಇದು ಹೊರತುಪಡಿಸಿ ಮ್ಯಾಥ್ಸ್ ಟೇಬಲ್ಸು ಬರುತ್ತೆ. ಸೊ ಈ ಥರ ಮಿಸಿಲಿಯನ್ಸ್ ಕ್ವಶನ್ಸ್ಗಳು ನಾವು ಮಿಷನ್ಸ್ ಕ್ವಶನ್ಸ್ಗಳಲ್ಲಿ ಕವರ್ ಮಾಡ್ಕೋಬೋದು. ಯಾವುದು ಇಂಗ್ಲೀಷು. RC ಒಂಚೂರು ಮಾಡ್ರೇಟಾಗೇ ಇರುತ್ತೆ, ಇನ್ಫರೆನ್ಸ್ ಬೇಸ್ಡ್ ಆ ಥರ ಎಲ್ಲ ಕ್ವಶನ್ಸ್ ಕೊಡಲ್ಲ, ಡೈರೆಕ್ಟ್ ಕ್ವಶನ್ಸ್ ಇರುತ್ತೆ. ಸೊ ರೀಡಿಂಗ್ ಹ್ಯಾಬಿಟ್ ಡೆವಲಪ್ ಮಾಡಿಕೊಂಡ್ರೆ ಇಂಗ್ಲೀಷ್ನ ಕವರ್ ಮಾಡ್ಕೋಬೋದು. ಸೊ ಇಂಗ್ಲೀಷಲ್ಲಿ ಸೊ ಇದು ಬಿಟ್ಟು ಇವಾಗ ಕ್ವಾಂಟ್ಸ್ ಆರ್ ನ್ಯೂಮರಿಕಲ್ ಎಬಿಲಿಟಿ ಅಂತ ಬಂದರೆ ಇವಾಗ ಕ್ವಾಂಟ್ಸಲ್ಲಿ ಸ್ಪೀಡ್ ಅಂತ ಹೇಳಿದ್ನಲ್ಲ, ಸ್ಪೀಡ್ ಅಂದರೆ ಇವಾಗ ಕಂಪಲ್ಸರಿ ಟೇಬಲ್ಸ್ನ ನೆನ್ಪಿಟ್ಕೋಬೇಕಾಗುತ್ತೆ, ಮಿನಿಮಮ್ 25. ಮತ್ತು ಸ್ಕ್ವಯರ್ಸು, ಕ್ಯೂಬ್ಸು. ಸೊ ಇದನ್ನೆಲ್ಲ ಬೇಸಿಕ್ ಯಾವ ಏನೇನು ರಿಕ್ವೈರ್ಮೆಂಟ್ಸ್ ಇದೆ ಅದನ್ನೆಲ್ಲ ನಾವು ನೆನ್ಪಿಟ್ಕೋಬೇಕಾಗುತ್ತೆ. ಸೊ ಇದು ಕ್ವಾಂಟ್ಸಲ್ಲಿ ಸ್ಪೀಡ್ ಇಂಪಾರ್ಟೆಂಟ್ ಆಗುತ್ತೆ. ಸ್ಪೀಡ್ ಬಂದಾಗ ನಾವಲ್ಲಿ ಏನಂತಾರೆ ಅಟೆಂಪ್ಟ್ಸ್ನ ಇನ್ಕ್ರೀಸ್ ಮಾಡ್ಕೋಬೋದು. ಯಾವುದು ಅಟೆಂಪ್ಟ್ಸ್ನ ಮ್ಯಾಕ್ಸಿಮಮ್ ಮಾಡ್ಕೋಬೋದು ಯಾವಾಗ ಸ್ಪೀಡ್ ಇದ್ದಾಗ. ಸೊ ಅಟೆಂಪ್ಟ್ಸ್ ಮ್ಯಾಕ್ಸಿಮಮ್ ಆದಾಗ ಏನಂದರೆ ನಮಗೆ ಓವರಾಲು ಮಾರ್ಕ್ಸು ಇನ್ಕ್ರೀಸ್ ಆಗುತ್ತೆ. ಸೊ ಇಂಗ್ಲೀಷ್ ಒಂಚೂರು ಮಾಡ್ರೇಟ್ ಟು ಟಫ್ ಬಂದಾಗ ಅಲ್ಲಿ ಕಮ್ಮಿ ಆದರೆ ಅಟೆಂಪ್ಟ್ಸು ಸೊ ಮ್ಯಾನೇಜ್ ಆಗುತ್ತೆ ಪೇಪರು. ಸೊ ಇದರಲ್ಲಿ ಒಂಚೂರು ಈಸಿ ಕೊಟ್ಟಿರ್ತಾನೆ.
Number series, wrong number, missing number ಮತ್ತು ಕ್ವಾಡ್ರಾಟಿಕ್ ಈಕ್ವೇಷನ್ಸು, ಇದೆಲ್ಲ ಮಿಸಲೇನಿಯಸ್ಸು. ಇದರಲ್ಲೇ ನಾವು ಕವರ್ ಮಾಡಿಕೊಂಡ್ರೆ ಇನ್ನು ಉಳಿದಿದ್ದು ಒಂದು DI easy ಇರುತ್ತೆ. ಈಸಿ DI ಒಂದು ಆರಾಮಾಗಿ ಮಾಡ್ಬೋದು. ಇನ್ನೊಂದು ಈಸಿ ಇರುತ್ತೆ, ಬಟ್ ಅದು ಮಾಡ್ರೇಟಾಗಿ ಬರುತ್ತೆ. ಸೊ ಇದರಲ್ಲಿ ನಾವು ಈ ಪೇಪರ್ ಏನಾದರೂ SBI ಅಂದರೆ ಇವಾಗ ಒಂಚೂರು ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತೇವೆ ನಾವು. ಇವಾಗ 2-3 DI ಕೊಟ್ಬಿಟ್ಟು ಮಿಸಿಲೇನಿಯಸಲ್ಲಿ ಕಮ್ಮಿ ಮಾಡ್ಬೋದು. ಇವಾಗ ಮಿಸಿಲೇನಿಯಸಲ್ಲಿ ಕೊಟ್ಬಿಟ್ಟು DI ಒಂದು ಕೊಡ್ಬೋದು ಅಷ್ಟೇ, ಈ ಥರ. ಸೊ ಇದು ಕ್ವಾಂಟ್ಸ್ ಬಗ್ಗೆ. ಸೊ ಇದನ್ನು ತೆಗೆದು ಇವಾಗ ನೆಕ್ಸ್ಟು ರೀಸನಿಂಗ್. ಸೊ ಇವನ್ ಕ್ವಾಂಟ್ಸ್ ಥರ ಇದನ್ನು ರೀಸನಿಂಗಲ್ಲಿ ಅಕ್ಯುರಸಿ ತುಂಬ ಮುಖ್ಯ ಆಗುತ್ತೆ. ಅಕ್ಯುರಸಿ ತುಂಬ ಪ್ರಮುಖವಾದ ರೋಲ್ ಪ್ಲೇ ಮಾಡುತ್ತೆ ಇಲ್ಲಿ. ಯಾವುದು? ರೀಸನಿಂಗಲ್ಲಿ. ಇವಾಗ ರೀಸನಿಂಗಲ್ಲಿ ಪ್ರಮುಖವಾಗಿ ರೀಸನಿಂಗ್ ಅಂದ ತಕ್ಷಣ ಪಜಲ್ಸ್ ಮತ್ತು ಸೀಟಿಂಗ್ ಅರೇಂಜ್ಮೆಂಟ್ಸ್ ಅಂತ ಇದು ಫಸ್ಟ್ ಬರೋದು. ಬಟ್ ಇದಕ್ಕಿಂತ ಮೊದಲು ಮೇನ್ ಸ್ಟ್ರಾಟಜಿ ಅಂತಂದರೆ ಫಸ್ಟ್ ಕವರ್ ಯಾವ್ದು ಮಾಡ್ಕೋಬೇಕಂದ್ರೆ ನಾವು ಮಿಸಲೇನಿಯಸಲ್ಲಿ ನಾವು ಕವರ್ ಮಾಡ್ಕೊಂಡ್ರೆ ನಾವು ಆಮೇಲೆ ಇಲ್ಲಿ ಫ್ಲೋ ತೊಗೋಬೇಕು. ಸ್ಟಾರ್ಟಿಂಗ್ ಪೇಪರಲ್ಲಿ ಪ್ರಿಲಿಮ್ಸಲ್ಲಿ ಫ್ಲೋ ತೊಗೋಬೇಕು. ಯಾವುದರಿಂದ? ಮಿಸಲೇನಿಯಸಲ್ಲಿ. ಮಿಸಲೇನಿಯಸಲ್ಲಿ ಅಂತಂದರೆ ಇವಾಗ ನೋಡು, ಯಾವ್ದು ಬರುತ್ತಲ್ಲ, ಸೊ ಮಿಸಲೇನಿಯಸಲ್ಲಿ ಇವಾಗ ಬ್ಲಡ್ ರಿಲೇಷನ್ ಹೊರತುಪಡಿಸಿ ಇವಾಗ ಬ್ಲಡ್ ರಿಲೇಷನ್ ತುಂಬ ಕನ್ಫ್ಯೂಸ್ ಆಗುತ್ತೆ. ಅದಕ್ಕಿಂತ ಮೊದಲು ಇವಾಗ ಸಿಲೋಜಿಸಮ್ಸ್ ಬರುತ್ತೆ. ಸಿಲೋಜಿಸಮ್ಸ್ ಈಸಿ ಇರುತ್ತೆ. ಮತ್ತು ಅದು ಬಿಟ್ಟರೆ ಸುಮಾರು ಇವಾಗ ಕೋಡಿಂಗ್ ಡಿಕೋಡಿಂಗ್ ಇರುತ್ತೆ, ಕೋಡಿಂಗು, ಇನ್ಈಕ್ವಾಲಿಟೀಸು, ಈ ಥರಗಳೆಲ್ಲ ನಾವು ಫಸ್ಟ್ ಕವರ್ ಮಾಡಿಕೊಂಡು ಆಮೇಲೆ ಪಜಲ್ಗೆ ಮೂವ್ ಆಗಬೇಕು. ಇದು ಪ್ರಿಲಿಮ್ಸ್ ಅಟೆಂಪ್ಟ್ ಮಾಡೋ ಸ್ಟ್ರಾಟಜಿಲಿ ಹೇಳ್ತಾ ಇರೋದು. ಸೊ ಮ್ಯಾಕ್ಸಿಮಮ್ ಮಾರ್ಕ್ಸ್ನ ನಾವು ಮಿಸಿಲೆನ್ಸಲ್ಲಿ ಕವರ್ ಮಾಡಿ ಪಜಲ್ಸಿಗೆ ಮೂವ್ ಆದರೆ ಸ್ವಲ್ಪ ಅಲ್ಲಿ ಕಾನ್ಫಿಡೆಂಟ್ ಬರುತ್ತೆ ಪೇಪರಲ್ಲಿ. ಸೊ ಕಾನ್ಫಿಡೆಂಟ್ ನಾವು ಅಟೆಂಡ್ ಮಾಡೋದು. ಸೊ ಫಸ್ಟ್ ಇವಾಗ ಏನಾದರೂ ನಾವು ಇಲ್ಲಿ ಫಸ್ಟೇ ಏನಾದರೂ ನಾವು ಸೀಟಿಂಗ್ ಅರೇಂಜ್ಮೆಂಟ್ ಪಜಲ್ ಹಿಡ್ಕೊಂಡ್ಬಿಟ್ವಿ ಅಂದರೆ ಒಂಚೂರು ಎಲ್ಲರೂ ಸಿಕ್ಕಾಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ಇದು ಅಟೆಂಪ್ಟ್ ಸ್ಟ್ರಾಟಜಿ ಯಾವುದು? ಇದು ರೀಸನಿಂಗ್ ಮತ್ತು ಕ್ವಾಂಟ್ಸು ಇಂಗ್ಲೀಷ್ಗೆ.
ಸೊ ಇವಾಗ ಮೇನ್ಸ್ ಸಬ್ಜೆಕ್ಟಿಗೆ ಬರೋದಕ್ಕಿಂತ ಮುಂಚೆ ನಾನು ಇದ್ರಲ್ಲಿ ಏನು ಹೇಳಿದೆ, ಇಲ್ಲಿ ಮಾಕ್ ಟೆಸ್ಟ್ ಬಗ್ಗೆ ಹೇಳಿದ್ನಲ್ಲ. ಸೊ ಈಗ ಇಲ್ಲೇ ಮಾಕ್ ಟೆಸ್ಟ್ ಬಗ್ಗೆ ಹೇಳ್ತೀನಿ, ಆಯಿತಾ? ಯಾರೋ ಮಾಡಿ. ಇಲ್ಲಿ ಮಾಕ್ ಟೆಸ್ಟ್ ಬಗ್ಗೆ ಯಾವ್ದಾವ್ದು ಮಾರ್ಕ್ಸ್ಗಳನ್ನ ಯೂಸ್ ಮಾಡಬೇಕು ಪ್ರಿಲಿಮ್ಸ್ಗೆ, ಇದು ಪ್ರಿಲಿಮ್ಸ್ಗೆ. ಸೊ ಮಾಕ್ ಟೆಸ್ಟ್ ಅಂತ ಬಂದಾಗ ಇವಾಗ ಪ್ರಿಲಿಮ್ಸ್ಗೆ ಫಸ್ಟು ಬಿಗಿನರ್ಸ್ಗೆ ಟೆಕ್ಸ್ಟ್ ಬುಕ್ಕು, ಸ್ಟಾರ್ಟರ್ಸ್ ಅನ್ಬೋದು ಅಥವಾ ಬಿಗಿನರ್ಸ್ಗೆ ಟೆಕ್ಸ್ಟ್ ಬುಕ್ ಯೂಸ್ ಮಾಡೋದು. ಟೆಕ್ಸ್ಟ್ ಬುಕ್ಕು ಕರೆಕ್ಟಾಗಿ ಪರ್ಫೆಕ್ಟ್ ಆಗಿದೆ. ಎಲ್ಲ ಪ್ರಿಲಿಮ್ಸ್ ಎಕ್ಸಾಮ್ಗೂ text book best. So mains ಬಗ್ಗೆ ನೆಕ್ಸ್ಟ್ ಹೇಳ್ತೀನಿ ಯಾವುದಂತ. ಸೊ ಟೆಕ್ಸ್ಟ್ ಬುಕ್ ಆದಮೇಲೆ ಇವಾಗ ಒಲಿಬೋರ್ಡು ಎಕ್ಸಾಮ್ ಲೆವೆಲ್ ಇರುತ್ತೆ, OB Oliveboard exam level ಇರುತ್ತೆ. ಇವಾಗ ಆಲ್ರೆಡಿ ಮಾರ್ಕ್ಸ್ ಪರ್ಚೇಸ್ ಮಾಡಿರ್ತೀರ. ಸೊ ಅದಕ್ಕೆ ಇವಾಗ ಯಾವ್ದು ಮಾಕ್ ಇರುತ್ತಲ್ಲ ಪರ್ಫೆಕ್ಟ್ ಫಾರ್ ಪ್ರಿಲಿಮ್ಸ್, ಯಾವುದಾದ್ರೂ ಓಕೆ, ಪ್ರಿಲಿಮ್ಸೇ ಕರೆಕ್ಟಾಗಿರುತ್ತೆ. ಸೊ ಯಾಕಂದರೆ ಪ್ರಿಲಿಮ್ಸ್ ಆ ಲೆವೆಲಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಲ್ಲ. ಪ್ರಿಲಿಮ್ಸ್ ಸೇಮ್ ಪ್ರತಿ ವರ್ಷ ಯಾವ ಥರ ಬರುತ್ತೆ ಪ್ಯಾಟರ್ನು ಆ ಥರ ಬರುತ್ತೆ. ಸೊ ಅದಕ್ಕೆ ಇಲ್ಲಿ ಮೇನು ಮಾಕ್ ಯಾವ್ದು ಅನ್ನೋದಕ್ಕಿಂತ ಇದ್ದಿದ್ದ ಮಾಕ್ನ ಯೂಟಿಲೈಸ್ ಮಾಡ್ಕೋಬೇಕು ಕಂಟಿನ್ಯೂಸ್ ಆಗಿ. ಒಲಿಬೋರ್ಡ್ ಆಗಲಿ ಅಥವಾ ಗೈಡ್ಲಿ ಏನಂದರೆ ಗೈಡ್ಲಿ ಒಂಚೂರು ಹೈ ಲೆವೆಲಲ್ಲಿ ಹೋಗುತ್ತೆ. ಸೊ ಗೈಡ್ಲಿಕ್ಕಿಂತ ಗೈಡ್ಲಿ ಪ್ರಾಕ್ಟೀಸಿಗೆ ಇಟ್ಕೊಂಡು ಟೆಕ್ಸ್ಟ್ ಬುಕ್ಸ್ ಅವ್ರ ಒಲಿಬೋರ್ಡ್ನ ರೆಫರ್ ಮಾಡಿದ್ರೆ ಸಾಕು ಪ್ರಿಲಿಮ್ಸ್ಗೆ. ಸೊ ಮಾರ್ಕ್ಸ್ ಅಂದರೆ ಡೈಲಿ ಇವಾಗ ಪ್ರಿಪೇರ್ ಆಗಿದ್ರೆ ಆಲ್ರೆಡಿ ಮಾರ್ಕ್ಸ್ ಇವಾಗ ಏನಾದರೂ ನಿಮ್ಮದು 75+ ಏನಾದರೂ ಬರ್ತಿದ್ರೆ ಒನ್ ಮಾರ್ಕ್ಸ್ ಸಾಕು ಡೈಲಿ ಇವಾಗ ಸದ್ಯಕ್ಕೆ. ಸೊ if ಏನಾದರೂ 70 ಬಿಲೋ ಬರ್ತಿದ್ರೆ, 70ಕ್ಕಿಂತ ಕಮ್ಮಿ ಬರ್ತಿದ್ರೆ, ಸೊ ಒಂಚೂರು 70ಕ್ಕಿಂತ ಕಮ್ಮಿ ಬರ್ತಿದ್ರೆ ಒಂಚೂರು ಸ್ಪೀಡ್ ಮೇಲೆ ಗಮನ ವಹಿಸಿ ಸ್ಪೀಡ್ ಇನ್ಕ್ರೀಸ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಇಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ನಿಮಗೆ, ಆಯಿತಾ? ಸೊ ಇವಾಗ ಮಾಕ್ ಟೆಸ್ಟ್ ಕೊಟ್ಟು ಯೂಸ್ ಆಫ್ ಮಾಕ್ ಟೆಸ್ಟ್ ಅಂದರೆ, ಕಾನ್ಫಿಡೆನ್ಸ್ ಬರುತ್ತೆ. ಮಾಕ್ ಟೆಸ್ಟಿಂದ, ಕಂಟಿನ್ಯೂಸ್ ಮಾಕ್ ಟೆಸ್ಟಿಂದ ಕಾನ್ಫಿಡೆನ್ಸ್ ಬರುತ್ತೆ ಮತ್ತು ಸ್ಪೀಡ್ ಇನ್ಕ್ರೀಸ್ ಆಗುತ್ತೆ, ಸ್ಪೀಡ್ ಜಾಸ್ತಿ ಆಗುತ್ತೆ. ಸಪೋಸ್ ಸ್ಪೀಡ್ ಜಾಸ್ತಿ ಆಗುತ್ತೆ, ಆಟೋಮೆಟಿಕಲಿ ಏನು ಸ್ಕೋರ್ ಜಾಸ್ತಿ ಆಗುತ್ತೆ. ಸ್ಕೋರ್ ಜಾಸ್ತಿ ಆದಾಗ ಏನಾಗುತ್ತೆ, ಅಗೇನ್ ಮತ್ತೆ ಪೇಪರ್ ಮೇಲೆ ಕಾನ್ಫಿಡೆನ್ಸ್ ಬರುತ್ತೆ. ಅಲ್ಟಿಮೇಟ್ಲಿ ಇಲ್ಲಿ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೆ ಬೇಕಾಗಿರೋದು ಕಾನ್ಫಿಡೆನ್ಸ್. ಸೊ ಇದಕ್ಕೆ ಮ್ಯಾಂಡೇಟರಿ ಏನಂದರೆ ಕನ್ಸಿಸ್ಟೆನ್ಸಿ, ಅಂದರೆ ನಿರಂತರ ಪ್ರಯತ್ನ. ಯಾವುದೋ ಒಂದು ಮಾರ್ಕಲ್ಲಿ ಕಮ್ಮಿ ಬಂದಿದೆ ಮಾರ್ಕ್ಸ್ ಅಂದ್ಬಿಟ್ಟು ಸೊ ಇದಾಗಲ್ಲ ಅಂತ ಕೂತ್ರೆ ಆಗಲ್ಲ. ಸೊ ಕಂಟಿನ್ಯೂಸ್ ಆಗಿ ಪ್ರಯತ್ನ ಪಡ್ತಿರ್ಬೇಕು, ಕಂಟಿನ್ಯೂಸ್ ಆಗಿ ಎಫರ್ಟ್ ಹಾಕಿ ರೆಗ್ಯುಲರ್ ಆಗಿದ್ರೆ ಕ್ಲಿಯರ್ ಆಗುತ್ತೆ ಎಕ್ಸಾಮು. ಸೊ ಇದು ಪ್ರಿಲಿಮ್ಸ್ಗೆ. ಪ್ರಿಲಿಮ್ಸು ಕೋರ್ ಏಮ್ ಅಂದರೆ ಇವಾಗ 75+ ಟಾರ್ಗೆಟ್ ಮಾಡಿ ಯಾವಾಗಲೂ, ಯಾಕಂದ್ರೆ ನಮ್ಮ ಕಟ್ ಆಫ್ ಬರುತ್ತೆ 70 ಕೆಳಗೆ ಬರುತ್ತೆ ಅಫ್ಕೋರ್ಸ್, ಬಟ್ 75+ ಟಾರ್ಗೆಟ್ ಆದರೆ ಸೊ ಇವಾಗ ನಾವು ಎಕ್ಸಾಮಲ್ಲೂ ನಾರ್ಮಲೈಸ್ ಆಗಿನೂ ಎಷ್ಟೇ ನಾರ್ಮಲೈಸ್ ಆದರೂ ನಮ್ಮ ಸ್ಕೋರು ಕಟ್ ಆಫ್ಗಿಂತ ಕಮ್ಮಿ ಬರಬಾರ್ದು. ಸೊ ಆ ಥರ ಕಂಟಿನ್ಯೂಸ್ ಪ್ರಾಕ್ಟೀಸ್ ಇರಬೇಕು, ಕಂಟಿನ್ಯೂಸ್ ಪ್ರಾಕ್ಟೀಸ್ ಇದ್ರೆ. ಸೊ ಇಲ್ಲಿ ಇವಾಗ ನೆಕ್ಸ್ಟು ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ಪ್ರಿಲಿಮ್ಸ್ಗೆ ಸದ್ಯಕ್ಕೆ ಪ್ರಿಲಿಮ್ಸ್ಗೆ 20% ಟೈಮ್ ಕೊಟ್ಟು ಮೇನ್ಸ್ಗೆ 80% ಕೊಡಿ. ಇವಾಗ ಆಲ್ರೆಡಿ ಪ್ರಿಲಿಮ್ಸ್ 70 to 75+ score ಆಗ್ತಾಯಿದೆ ಅಂದರೆ ಮೇನ್ಸಿಗೆ ಪ್ರಿಪೇರ್ ಆಗಿರ್ತೀವಿ ಅಂತ ಅರ್ಥ. ಇವಾಗ ಬಿಗಿನರ್ಸ್ ಇದ್ದರೆ ಕಂಟಿನ್ಯೂಸ್ ಬಿಗಿನರ್ಸ್ ಇದ್ದರೆ ಇವಾಗ beginners just try to concentrate on only prelims ಅಷ್ಟೇ, ಓನ್ಲಿ ಪ್ರಿಲಿಮ್ಸ್. ಮೇನ್ಸ್ ಕಷ್ಟ ಆಗೇ ಆಗುತ್ತೆ ಅಫ್ಕೋರ್ಸ್, ಬಟ್ ಈ ಲಾಸ್ಟ್ ಮೂಮೆಂಟಲ್ಲಿ ಸ್ಟಾರ್ಟ್ ಮಾಡಿದ್ರೆ ಪ್ರಿಪ್ರೇಷನ್ ಸೊ ಕ್ಲಿಯರ್ ಆಗೋ ಚಾನ್ಸಸ್ ತುಂಬ ಕಮ್ಮಿ. ಸೊ ಅದಕ್ಕೆ ಇವಾಗ ಈ ಟೈಮ್ ನಾವು ಪ್ರಿಲಿಮ್ಸ್ ಕ್ಲಿಯರ್ ಮಾಡಿಕೊಂಡು ನೆಕ್ಸ್ಟ್ ಅಟೆಂಪ್ಟಲ್ಲಿ ಮೇನ್ಸ್ಗೆ ಟ್ರೈ ಮಾಡ್ಬೋದು. ಸೊ ಇದು ಟೈಮ್ ಮ್ಯಾನೇಜ್ಮೆಂಟ್ ಸ್ಟ್ರಾಟಜಿ. ಸೊ ಆದಷ್ಟು ಪ್ರಿಲಿಮ್ಸ್ ಅಂತ ಬಂದಾಗ ಇವಾಗ ಪ್ರಿಪೇರ್ ಆಗಿರೋರು ಅಥವಾ ಮೊದಲಿಂದನೇ ಪ್ರಿಪೇರ್ ಮಾಡ್ಕೊಂಡು ಬಂದಿರೋರು ಜಸ್ಟ್ ಮಾರ್ಕ್ಸ್ಗಷ್ಟೇ ಟೈಮ್ ಕೊಡಬೇಕು, ಯಾವುದಕ್ಕೂ ಪ್ರಿಲಿಮ್ಸ್ಗೆ. ಸೊ ಇವಾಗ 50%ಲ್ಲಿದ್ದವರು ಅಂದರೆ ಹಾಫ್ ಪ್ರಿಪೇರ್ಡ್ ಅಂತ, ಹಾಫ್ ಪ್ರಿಪೇರ್ಡ್. ಸೊ ಇವಾಗ ಇವರು ಹಾಫ್ ಪ್ರಿಪೇರ್ಡ್ ಅಂದರೆ ಇವಾಗ 50-50 ಕೊಟ್ಟರು ನಡೆಯುತ್ತೆ, ಯಾಕಂದ್ರೆ ಮೇನ್ಸ್ ಅಲ್ಟಿಮೇಟ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ರ್ಯಾಪಿಡ್ ಪ್ರಾಕ್ಟೀಸ್ ಮಾಡಬೇಕು. ಇವಾಗ ಕಾನ್ಸೆಪ್ಟ್ ಕ್ಲಿಯರ್ ಆಗಿತ್ತು ಅಂತಂದರೆ ಕಂಟಿನ್ಯೂಸ್ ಮಾರ್ಕ್ಸ್ ಹಾಕಿ ಅನಾಲಿಸಿಸ್ ಮಾಡಬೇಕು. ಇಂಪಾರ್ಟೆಂಟ್ ಪಾಯಿಂಟ್ಸ್ ಇಲ್ಲಿ ಇಂಪಾರ್ಟೆಂಟ್ ಅಂದರೆ ಮಾಕ್ ಅನಾಲಿಸಿಸ್. ಸೊ ಹಾಕಿರೋ ಮಾಕ್ನ ಎಷ್ಟೇ ಮಾರ್ಕ್ಸ್ ಬಂದಲಿ ಕಂಪ್ಲೀಟಾಗಿ ಅನಾಲಿಸಿಸ್ ಮಾಡಬೇಕು. ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ತೊಗೊಂಡ್ರೂ ಪರವಾಗಿಲ್ಲ, ಕಂಪ್ಲೀಟಾಗಿ ಅನಾಲಿಸಿಸ್ ಮಾಡಿದ್ರೆ ಸೊ ಎಲ್ಲಿ ತಪ್ಪು ಮಾಡಿರ್ತೀವಿ ಅಂತ ಗೊತ್ತಾಗುತ್ತೆ. ಸೊ ಅದನ್ನು ನೆಕ್ಸ್ಟ್ ನಾವು ಮಾಕಲ್ಲಿ ಕವರ್ ಮಾಡ್ಕೋಬೋದು. ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ನಾವು ಯಾವುದೋ ಒಂದು ಟಾಪಿಕಲ್ಲಿ ಅರಿಥಮೆಟಿಕಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಥವಾ ಅರಿಥಮೆಟಿಕಲ್ಲಿ ಯಾವುದೋ ಒಂದು ಟಾಪಿಕ್ ಬರ್ತಿಲ್ಲ ಅಂತ ಅಂದಾಗ ಆ ಟಾಪಿಕ್ ಒಂದ್ರ ಮೇಲೆ ಒಂದು 2 to 3 hours continuous ಆಗಿ ಕೂತು ಆ ಟಾಪಿಕನ್ನು ನಾವು ಕವರ್ ಮಾಡ್ಕೋಬೋದು. ಇದು ಮಾಕ್ ಟೆಸ್ಟ್ ಮಾಡಿ ಅನಾಲಿಸಿಸ್ ಮಾಡಿದಾಗ ಗೊತ್ತಾಗುತ್ತೆ. ಇದು ಮಾಕ್ ಟೆಸ್ಟ್ ಇಂಪಾರ್ಟೆಂಟ್ ಆರ್ ಅಂದರೆ ಮಾಕ್ ಟೆಸ್ಟ್ ಇಂಪಾರ್ಟೆನ್ಸ್, ಇದು ಅನಾಲಿಸಿಸ್ ಇಂಪಾರ್ಟೆನ್ಸು. ಸೊ ಇದು ಟೋಟಲ್ ಆಗಿ ಪ್ರಿಲಿಮ್ಸ್ ಬಗ್ಗೆ. ನೆಕ್ಸ್ಟು ಮೇನ್ಸ್ ಅಂತ ಬಂದಾಗ ಇಲ್ಲಿ ಮೇನ್ಸಲ್ಲಿ ಅಫ್ಕೋರ್ಸ್ ಇಲ್ಲಿ subject English, quants, reasoning as prelims subject ಇರುತ್ತೆ. ಪ್ಲಸ್ ಇಲ್ಲೊಂದು ಫಿನಾನ್ಸಿಯಲ್ ಅವೇರ್ನೆಸ್ ಅಂತ ಬರುತ್ತೆ. ಇದು important GK or banking awareness. Banking awareness ಇವಾಗ ನಾವು ಪ್ರಿಲಿಮ್ಸ್ ಜೊತೆ ಮೇನ್ಸು ಪ್ರಿಪೇರ್ ಮಾಡಿಕೊಂಡು ಬಂದಾಗ ಸೊ ಇಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಕಂಟಿನ್ಯೂಸ್ ಯಾವಂದರೆ ಇವಾಗ GK ಮತ್ತು ಫಿನಾನ್ಷಿಯಲ್ ಅವೇರ್ನೆಸ್ ಇರುತ್ತಲ್ಲ, ಬೆಟರ್ ಇದು. ಇವಾಗ ಡೈಲಿ 1 ಅವರ್ ಕೊಟ್ಟು 1 ಅವರ್ ಕಂಟಿನ್ಯೂಸ್ ಆಗಿ ಕೊಟ್ಟರೆ morning or evening daily 1 hour current affairs ಕೊಟ್ಟರೆ ಸಾಕು. ಪ್ಲಸ್ ಲಾಸ್ಟ್ ಮೂಮೆಂಟಲ್ಲಿ ರಿವಿಷನಿಗೆ ಕಂಟಿನ್ಯೂಸ್ ಆಗಿ 2 to 3 days ಇದ್ದಾಗ ರಿವಿಷನ್ ಫುಲ್ ರಿವೈಸ್ ಮಾಡ್ಬೋದು ಯಾವುದು ಕರೆಂಟ್ ಅಫೇರ್ಸಲ್ಲಿ. ಸೊ ಇವಾಗ ಇಂಗ್ಲೀಷು ಇಲ್ಲೇ ಬರೆದ್ಬಿಡ್ತೀನಿ. ಸೊ ನೆಕ್ಸ್ಟ್ ಸ್ಲೈಡಿಗೆ ಹೋದರೆ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತ ಬಂದಾಗ ಇಲ್ಲಿ ಹೇಳೋಣ. ಇಂಗ್ಲೀಷ್ ಅಂದರೆ ಇವಾಗ ಇಂಗ್ಲೀಷಲ್ಲಿ ಪೇಪರ್ ಒಂಚೂರು ಲೆಂದಿ ಇರುತ್ತೆ ಕಂಪೇರಿಟಿವ್ಲಿ ಪ್ರಿಲಿಮ್ಸು ಲೆಂದಿ ಪೇಪರ್ ಇರುತ್ತೆ, ಲಾರ್ಜ್ ರೀಡಿಂಗ್ ಕಾಂಪ್ರಿಹೆನ್ಷನ್ಸ್ ಇರುತ್ತೆ. ಒಂಚೂರು ಗ್ರಾಮರ್ಗಿಂತ ಒಂಚೂರು ಇಲ್ಲಿ ರೀಡಿಂಗ್ ಎಬಿಲಿಟಿನ ತೋರಿಸುತ್ತೆ. ಯಾವುದು ಮೇನ್ಸಲ್ಲಿ ರೀಡಿಂಗ್ ಎಬಿಲಿಟಿ ಎಷ್ಟು ಫಾಸ್ಟಾಗಿ ರೀಡ್ ಮಾಡ್ತೀವಿ ಅಥವಾ ಅಂಡರ್ಸ್ಟ್ಯಾಂಡಿಂಗ್. ಸೊ ಇದು ಯಾವಾಗ ಅಂತಂದರೆ ಕಂಟಿನ್ಯೂಸ್ ನಾವು ರೀಡಿಂಗ್, ನ್ಯೂಸ್ ಪೇಪರ್ ರೀಡಿಂಗ್ ಆಗಲಿ ಅಥವಾ ಬುಕ್ಸ್ ರೀಡಿಂಗ್ ಆಗಲಿ ಇಂಗ್ಲೀಷ್ ಕಂಟಿನ್ಯೂಸ್ ಮಾಡಿದಾಗ ಇದು ಈಸಿ ಅನಿಸುತ್ತೆ ಮೇನ್ಸಲ್ಲಿ ಇಂಗ್ಲೀಷು. ಸೊ ಇನ್ ಮೇನ್ಸಲ್ಲಿ ರೀಸನಿಂಗ್ ಹೈ ಲೆವೆಲ್ ಇರುತ್ತೆ.
ಹೈ ಲೆವೆಲ್ ಇರುತ್ತೆ. ಇವಾಗ ಮಾರ್ಕ್ಸ್ ನೋಡ್ಕೊತಾ ಬಂದರೆ ಇಲ್ಲಿ ನೋಡಿ 40 ಕ್ವಶನ್ಸ್ ಇರುತ್ತೆ, ಯಾವುದು 50 ಕ್ವಶನ್ಸ್ ಇರುತ್ತೆ, ಯಾವುದು ಸಾರಿ ಇದು ರೀಸನಿಂಗ್ಗೆ 50 ಕ್ವಶನ್ಸು 60 ಮಾರ್ಕ್ಸ್ ಇರುತ್ತಲ್ಲ. ಸೊ ಹೈ ಲೆವೆಲ್ ಕೊಡ್ತಾನೆ ಇಲ್ಲಿ. ಸೊ 45 ಮಿನಿಟ್ಸಲ್ಲಿ ಮಾಡಬೇಕು. ಸೊ ಕ್ವಾಂಟ್ಸ್ ಕೂಡ ಹಾಗೆ 50 ಮತ್ತು ಇಲ್ಲಿ 50 ಮಾರ್ಕ್ಸ್ ಇರುತ್ತೆ ಯಾವುದಕ್ಕೆ, ಕ್ವಾಂಟ್ಸ್ಗೆ. ಸೊ ರೀಸನಿಂಗ್ ಬಗ್ಗೆ ಮಾತಾಡ್ತಿದ್ರೆ ಇಲ್ಲಿ ಒಂಚೂರು paper high level tougher side ಬರುತ್ತೆ. ಪ್ರಿಲಿಮ್ಸ್ ಮತ್ತು ಮೇನ್ಸಿಗೆ ಕಂಪೇರ್ ಮಾಡೋಂಗೆ ಇಲ್ಲ ಇಲ್ಲಿ, ಯಾಕಂದರೆ ಆ ಲೆವೆಲ್ ಒಂಚೂರು ಪೇಪರ್ ಹೈ ಇರುತ್ತೆ. ಇವಾಗ ಪ್ರಿಲಿಮ್ಸಲ್ಲಿ ಬಂದರೆ ಜಸ್ಟ್ ಸಿಟ್ಟಿಂಗ್ ಅರೇಂಜ್ಮೆಂಟು ಮಿಸಿಲೇನಿಯಸ್ ಅಂತ ಮಾತಾಡ್ತೀವಿ. ಬಟ್ ಅದೇ ಇಲ್ಲಿ ಕ್ರಿಟಿಕಲ್ ರೀಸನಿಂಗ್ ಬರುತ್ತೆ, ಕ್ರಿಟಿಕಲ್ ರೀಸನಿಂಗು ಮತ್ತು ಇಲ್ಲಿ ಮಷಿನ್ ಇನ್ಪುಟ್ಟು ತುಂಬ ಹೈ ಲೆವೆಲ್ ರೋಲ್ ಮಾಡುತ್ತೆ. ಇವಾಗ ಕ್ರಿಟಿಕಲ್ ರೀಸನಿಂಗು IBPS PO ಮತ್ತು SBI PO ಮಾಡಿದಾಗ maximum scoreable topics critical reasoning ಇತ್ತು. ಸೊ ಇಲ್ಲಿ ಒಂಚೂರು ಕಂಟಿನ್ಯೂಸ್ ಆಗಿ ಪ್ರಿಪೇರ್ ಆದಾಗ ಕ್ರಿಟಿಕಲ್ ರೀಸನಿಂಗ್ಗೆ ಇದು ಸ್ಕೋರ್ ಆ್ಯಡ್ ಮಾಡುತ್ತೆ. ಸೊ ಕ್ರಿಟಿಕಲ್ ರೀಸನಿಂಗ್ ಇಲ್ಲಿ ಅಕ್ಯುರೇಸಿ ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ ಕ್ರಿಟಿಕಲ್ ರೀಸನಿಂಗ್ ಯಾರು ಪ್ರಿಫರ್ ಮಾಡಲ್ಲ. ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಇಲ್ಲಿ ನಾನು SBI PO ಮತ್ತು IBPS PO mains ಕೊಟ್ಟಿದ್ದ ಪ್ರಕಾರ ಕ್ರಿಟಿಕಲ್ ರೀಸನಿಂಗಲ್ಲಿ ಸ್ಕೋರ್ ಮಾಡ್ಕೋಬೋದು ಪ್ರಿಪೇರ್ ಆದರೆ, ಯಾಕಂದರೆ ತುಂಬ ಜಾಸ್ತಿ ಮಾರ್ಕ್ಸ್ ಬರುತ್ತಲ್ಲ. ಇವಾಗ ಅದೇ ನಾವು ಇದರಲ್ಲಿ ಮೇನ್ಸಲ್ಲಿ ಪಜಲ್ಸು ಮತ್ತು sitting arrangement, puzzle plus sitting arrangement. So SBI ಕ್ಲರ್ಕಿಗೆ ಅಂತ ಬಂದಾಗ ಇದು ಡೂಯಬಲ್ ಇರುತ್ತೆ, ಒಂಚೂರು ಇಲ್ಲಿ ಮೋರ್ ಪ್ರಾಕ್ಟೀಸ್ ಬೇಕಾಗುತ್ತೆ. ಇವಾಗ ನಾವು ಯಾವುದು ಪ್ರಿಲಿಮ್ಸ್ಗೆ ಮಾರ್ಕ್ಸ್ ಥ್ರೂ ಪ್ರಿಪೇರ್ ಆದರೆ ಇವಾಗ ಮೇನ್ಸ್ಗೆ ಕಂಟಿನ್ಯೂಸ್ ಪ್ರಾಕ್ಟೀಸ್ ತೊಗೋಬೇಕು. ಇವಾಗ ಬೆಟರ್ ಸಜೆಸ್ಟ್ ಮಾಡೋದಂದರೆ ಗೈಡ್ಲಿ PDF ಇಂದ, Guidely PDF or Guidely mocks ಆಗಲಿ, ಗೈಡ್ಲಿ ಕಂಟೆಂಟ್ ಹೈ ಲೆವೆಲಲ್ಲಿರುತ್ತೆ. ಸೊ ಇದನ್ನು ಹೊರತುಪಡಿಸಿ ಯಾವುದಾದ್ರೂ PDF ಅಥವಾ OB PDF mains ಇದ್ದರೆ ಅಥವಾ OB classes mains ಇದ್ದರೆ ಅದರಿಂದನೂ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಓವರ್ ಆಲ್ ಆಗಿ ಇವಾಗ ಟೈಮ್ ಜಾಸ್ತಿ ಕೊಡೋದು ಮೇನ್ಸಿಗೆ ಕೊಡಬೇಕು. ಲಾಸ್ಟ್ 7 ಡೇಸ್ ಇದ್ದಾಗ ಪ್ರಿಲಿಮ್ಸಿಗೆ ಕೊಟ್ಟರೆ ಸಾಕು, ಆಲ್ರೆಡಿ ಪ್ರಿಪೇರ್ ಆದವ್ರಿಗೆ. ಸೊ ರೀಸನಿಂಗಲ್ಲಿ ಇವಾಗ ಕೋಡೆಡ್ ಇನ್ಇಕ್ವಾಲಿಟೀಸ್ ಬರುತ್ತೆ, ಮತ್ತು ಕೋಡೆಡ್ ಸಿಲೋಜಿಸಮ್ಸ್ ಬರುತ್ತೆ, ಕೋಡೆಡ್ ಡೈರೆಕ್ಷನ್ ಎಡಿಷನ್ಸ್ ಬರುತ್ತೆ. ಸೊ ಈ ಥರ ಲಾರ್ಜ್ ಕ್ವಶನ್ಸ್ ಇರುತ್ತೆ, ಬಿಗ್ ಕ್ವಶನ್ಸ್ ಬರುತ್ತಲ್ಲ. ಸೊ ಅದನ್ನು ಆ ಎನ್ವಿರಾನ್ಮೆಂಟಿಗೆ ನಾವು ರೆಡಿ ಆಗಿರ್ಬೇಕಲ್ಲ. ಸೊ ಅದಕ್ಕೆ ಹೈ ಲೆವೆಲ್ ಪ್ರಾಕ್ಟೀಸ್ ಮಾಡಿದ್ರೆ ಅದು ಆ ಎನ್ವಿರಾನ್ಮೆಂಟಿಗೆ ನಾವು ಸೆಟ್ ಆಗ್ತೀವಿ. ಸೊ ಇದು ರೀಸನಿಂಗು. ಸೊ ಇದೇ ಇಲ್ಲೇ ನೆಕ್ಸ್ಟು ಕ್ವಾಂಟ್ಸ್ ಬಗ್ಗೆ ಹೇಳೋದಾದರೆ ಕ್ವಾಂಟ್ಸಲ್ಲಿ ಹೈ ಲೆವೆಲ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇದನ್ನೆಲ್ಲ ತೆಗೆದು ಇಲ್ಲೇ ನೆಕ್ಸ್ಟ್. ಸೊ ಇದು ರೀಸನಿಂಗ್ ಆದಮೇಲೆ ನೆಕ್ಸ್ಟ್ ಕ್ವಾಂಟ್ಸಲ್ಲಿ ಕೂಡ ಹೈ ಲೆವೆಲಾಗೆ ಬರುತ್ತೆ. ಇವಾಗ ಕ್ವಾಂಟ್ಸಲ್ಲಿ ಅರಿಥಮೆಟಿಕ್ಕು ಟಫರ್ ಲೆವೆಲ್ ಇರುತ್ತೆ, ಅಟೆಂಪ್ಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಪ್ರಾಕ್ಟೀಸ್ ಚೆನ್ನಾಗಿ ಬೇಕಾಗುತ್ತೆ. ಕ್ವಾಂಟ್ಸ್ ಲೆವೆಲು ಹೈ ಇರುತ್ತೆ, ತುಂಬ ಪ್ರಾಕ್ಟೀಸ್ ಬೇಕಾಗುತ್ತೆ, ತುಂಬ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಬೇಕಾಗುತ್ತೆ, ಕಾನ್ಸೆಪ್ಟ್ ಕ್ಲಾರಿಟಿ ಬೇಕಾಗುತ್ತೆ, ಕಾನ್ಸೆಪ್ಟ್ ಕ್ಲಾರಿಟಿ ಬೇಕಾಗುತ್ತೆ. ಸೊ ಇವಾಗ ಫಾರ್ ಎಕ್ಸಾಂಪಲ್ DI ಅಂತ DI arithmetic based, arithmetic ಮೇಲೆ DI ಬರ್ಬೋದು. ಸೊ ಅರಿಥಮೆಟಿಕ್ ಕಾನ್ಸೆಪ್ಟ್ಗಳನ್ನ ಅದ್ರ ಮೇಲೆ ಫೋಕಸ್ ಮಾಡಲೇಬೇಕಾಗುತ್ತೆ, ಯಾವುದು ಅರಿಥಮೆಟಿಕ್ಸ್ಗೆ. ಬಟ್ ಅರಿಥಮೆಟಿಕ್ ಕ್ವಶನ್ಸ್ ಒಂಚೂರು ಹೈ ಲೆವೆಲಲ್ಲಿ ಇರುತ್ತೆ, ಆಯಿತಾ. ಇವಾಗ ಮಿಸಿಲಿನಿಯಸಲ್ಲಿ ಕವರ್ ಮಾಡ್ಕೊಳ್ಳೋದು ನೋಡಬೇಕು. ಯಾವುದು ಕ್ವಾಂಟ್ಸಲ್ಲಿ ಮಿಸಿಲಿನಿಯಸ್ ಕ್ವಶನ್ಸು. ಮಿಸಿಲಿನಿಯಸ್ ಕ್ವಶನ್ಸ್ ಅಂತ ಬಂದಾಗ ಇವಾಗ ಕ್ವಾಂಟ್ಸಲ್ಲಿ ಇವಾಗ Q1 Q2 ಇರುತ್ತೆ, Q1 Q2, number series, of course number series. So ಒಂಚೂರು ಟೈಮ್ ಟೇಕಿಂಗ್ ಇರುತ್ತೆ ಇಲ್ಲಿ ಅಷ್ಟೆ. ನಂಬರ್ ಸೀರೀಸು ಟೈಮ್ ಟೇಕಿಂಗ್ ಇರುತ್ತೆ ಮೇನ್ಸಲ್ಲಿ. ಅರಿಥಮೆಟಿಕ್ ಅಂತೂ ಹೈ ಲೆವೆಲ್ ಇರುತ್ತೆ. ಅದು ಬಿಟ್ಟರೆ ಇಲ್ಲಿ ನಾವು ಡಾಟಾ ಸಫಿಷಿಯನ್ಸಿ. ಸೊ ಈ Q1 Q2 ಮತ್ತು ಡಾಟಾ ಸಫಿಷಿಯನ್ಸಿ ನಾವು ಕವರ್ ಮಾಡ್ಕೋಬೇಕು ಕ್ವಶನ್ಸು. ಸೊ ಇದರಲ್ಲಿ ಮಿಸ್ಸಿನಿಯಸಲ್ಲಿ ಕವರ್ ಮಾಡ್ಕೊಂಡ್ರೆ ಇವಾಗ ನೆಕ್ಸ್ಟು DIನಲ್ಲಿ DI high ಲೆವೆಲಲ್ಲಿ ಇರುತ್ತೆ, DI high ಲೆವೆಲಲ್ಲಿ ಇರುತ್ತಲ್ಲ. ಸೊ DIಗೆ ಟೈಮ್ ಇರಲಿಲ್ಲ ಅಂದರೆ ನಾವು ಮಿಸ್ಸಿನಿಯಸಲ್ಲಿ ಕವರ್ ಮಾಡ್ಕೊಂಡಿರ್ತೀವಿ, ಅಲ್ಲಿಗೆ ಕ್ವಾಂಟ್ಸು ಸ್ಕೋರ್ ಆಗುತ್ತೆ. ಸೊ ಸ್ಪೀಡ್ ಜೊತೆ ಕಂಟಿನ್ಯೂಸ್ ಕಾನ್ಸೆಪ್ಟ್ ಕ್ಲಾರಿಟಿ ಇದ್ದರೆ ನಾವು ಕ್ವಾಂಟ್ಸ್ನ ಇನ್ಕ್ರೀಸ್ ಮಾಡ್ಕೋಬೋದು. ಕ್ವಾಂಟ್ಸಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದರೆ ಮೋರ್ ಪ್ರಾಕ್ಟೀಸ್. ಯಾವುದೇ ಹೈ ಲೆವೆಲ್ ಕೊಟ್ಟರು ಅಥವಾ ಹೈ ಲೆವೆಲ್ ಕ್ಲಾಸಸ್ ಆಗಲಿ ಅಟೆಂಡ್ ಮಾಡಿಕೊಂಡು ಮಾಕ್ಸಲ್ಲಿ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಸೊ ಇಲ್ಲಿ ಕ್ವಾಂಟ್ಸಲ್ಲಿ ಕಷ್ಟ ಆಗೋದಿಲ್ಲ. ಸೊ GK ಅಂತ ಬಂದರೆ GK ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ, ಕರೆಂಟ್ ಅಫೇರ್ಸ್ ಯಾವ್ದು ಓದಬೇಕು ಅಥವಾ ಯಾವ್ದು ರೆಫರ್ ಮಾಡಬೇಕು ಅಂತ.
ಸೊ ಇಲ್ಲೇ ಹೇಳ್ಬಿಡ್ತೀನಿ ಒಂದು ಬೇಸಿಕ್ಕಾಗಿ. GK ಏನು ಕಂಟಿನ್ಯೂಸ್ ಡೈಲಿ ಓದ್ತಿರ್ತೀವಲ್ಲ, ಸೊ ಅದು ಡೈಲಿ ಇರಲಿ. ಡೈಲಿ ಪ್ಲಸ್ ಏನು ಮಾಡಬೇಕು ಅಂದರೆ ಇಲ್ಲಿ GKಗೆ ಕ್ವಿಝಸ್, ಡೈಲಿ ಕ್ವಿಝಸ್ ಅಥವಾ ಯಾವುದೇ ಟೆಲಿಗ್ರಾಮ್ ಚಾನಲ್ ಆಗಲಿ ಅಥವಾ ಎಲ್ಲೇ ಸಿಗಲಿ ಡೈಲಿ ಕ್ವಿಝಸ್ನ ಅಟೆಂಪ್ಟ್ ಮಾಡ್ತಾ ಹೋದರೆ ರಿವೈಸ್ ಆಗುತ್ತೆ. ಸೊ ಓದಿರ್ತೀವಿ ಡೈಲಿ ಪ್ಲಸ್ ಯಾವುದು GKನ ರಿವಿಷನ್, ಮಲ್ಟಿಪಲ್ ಟೈಮ್ ರಿವಿಷನ್ ತುಂಬ ಮ್ಯಾಟ್ರ್ ಆಗುತ್ತೆ. ಕ್ವಶನ್ಸು SBI clerk ಮೇನ್ಸಲ್ಲಿ ಅಂದರೆ ಒನ್ ಲೈನರ್ಸ್ ಬರುತ್ತೆ. SBI PO ಥರ ಈ ಥರ ಅಂದ್ರೆ ಮಲ್ಟಿಪಲ್ ಟೈಪ್ ಬರಂಗಿಲ್ಲ, ಅಲ್ಲಿ 1 2 ಕೊಟ್ಟು ಆ ಥರ ಬರಂಗಿಲ್ಲ. ಸೊ ಇಲ್ಲಿ ಒನ್ ಲೈನರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು, ಬಂದರೂ ಕೂಡ ಒಂದೆರಡು ಆ ಥರ ಹೈ ಲೆವೆಲಲ್ಲಿ ಬರ್ಬೋದು. GK scoring ಇರುತ್ತೆ, GK ಮತ್ತು ಇಂಗ್ಲೀಷು ಯಾವುದು ಕ್ವಾಂಟ್ಸ್ ಮತ್ತು ರೀಸನಿಂಗು ಹೈ ಲೆವೆಲ್ ಇದ್ದೋದ್ರಿಂದ ನಾವು GK ಇಂಗ್ಲೀಷಲ್ಲಿ ಕವರ್ ಮಾಡ್ಬೋದು, ಯಾವುದು SBI ಕ್ಲರ್ಕಲ್ಲಿ. ಸೊ ಮೇನ್ಸ್ಗೆ ಇವಾಗಲಿಂದ ಕಂಟಿನ್ಯೂಸ್ ಪ್ರಿಲಿಮ್ಸ್ ಮತ್ತು ಮೇನ್ಸು ಒಮ್ಮೆ ಪ್ರಿಪೇರ್ ಆಗಬೇಕು. ಪ್ರೀ ಪ್ಲಸ್ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಒಟ್ಟಿಗೆ ಪ್ರಿಪೇರ್ ಆದರೆ, ಸಾರಿ, ಕಂಟಿನ್ಯೂಸ್ ಆಗಿ ಪ್ಯಾರಲಲ್ಲಿ ಪ್ರಿಪೇರ್ ಆಗ್ತಾ ಹೋದರೆ ನಮಗೆ ಎಕ್ಸಾಮ್ ಟೈಮಲ್ಲಿ ಬರ್ಡನ್ ಬೀಳೋದಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ಸೊ ಇದಿಷ್ಟು ಪ್ರಿಲಿಮ್ಸ್ ಮತ್ತು ಮೇನ್ಸ್ ಬಗ್ಗೆ ಓವರ್ ವ್ಯೂ. ಕಂಪ್ಲೀಟಾಗಿ ಅನ್ನೋದಕ್ಕಿಂತ ಒಂಚೂರು ಲಾಸ್ಟ್ ಟೈಮಲ್ಲಿ ಹೇಗೆ ಕಾನ್ಸಂಟ್ರೇಟ್ ಮಾಡೋದು ಅಂತ. ಸೊ ಅಷ್ಟೇ ಕನ್ಸಿಸ್ಟೆನ್ಸಿ ಮತ್ತು ಕಂಟಿನ್ಯೂಸ್ ಪ್ರಾಕ್ಟೀಸ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ನಾನು ಕನ್ನಡಿಗೋಸ್ಕರನೇ ಮಾಡಿರೋಕ್ಕಂಥ ಚಾನಲ್ಲು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. ಸೊ ಬಿಗಿನರ್ಸ್ಗೋಸ್ಕರ ನೆಕ್ಸ್ಟ್ ಇನ್ನೊಂದು ವಿಡಿಯೋನಲ್ಲಿ ಕಂಪ್ಲೀಟಾಗಿ banking exams next year focus ಮಾಡ್ತಿದ್ರೆ ಕಂಪ್ಲೀಟ್ ಸ್ಟ್ರಾಟಜಿನ ಚೆನ್ನಾಗಿ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇದು SBI clerk related. So continuous prepare ಆಗಿ, don't waste time, ಚೆನ್ನಾಗಿ ಮಾಡಿ.